ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ, ಆಗು ನೀ ಅನಿಕೇತನ. ಶಾರದಾ ವಿಳಾಸ ಕಾನೂನು ಕಾಲೇಜು ಮೈಸೂರು ರವರಿಂದ ಆಯೋಜಿಸಿದ್ದ ವಿಶೇಷ ವಾರ್ಷಿಕ ಶಿಬಿರದಲ್ಲಿ ನಮ್ಮ ಸಮರ್ಪಣಾ ತಂಡ ರೋಟರಿ ಸಂಸ್ಥೆ ಶ್ರೀರಂಗಪಟ್ಟಣ ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಸತತ ಏಳು ದಿನಗಳ ಕಾಲ ಶ್ರೀನಿವಾಸ ಅಗ್ರಹಾರ ಹಾಗೂ ಕರಿಘಟ್ಟ ಸ್ಥಳಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ನಮ್ಮೊಂದಿಗೆ ಶಾರದಾ ವಿಳಾಸ ಕಾನೂನು ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ಬಿ ಪಿ, ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಶಿಬಿರಾಧಿಕಾರಿಗಳಾದ ಸವಿತಾ ಎಚ್ ಎಂ ಹಾಗೂ ಸಹ ಶಿಬಿರಾಧಿಕಾರಿಗಳಾದ ಮನೋಜ್ ಕುಮಾರ್ ವಿ, ಬೋಳಮ್ಮ ಎ ಎಂ ಡೀನ್ ಹಾಗೂ ರೋಟರಿ ಕ್ಲಬ್ ಶ್ರೀರಂಗಪಟ್ಟಣ ಅಧ್ಯಕ್ಷರಾದ ರಾಘವೇಂದ್ರ ರವರು ಸಹಕಾರದೊಂದಿಗೆ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀನಿವಾಸ ಅಗ್ರಹಾರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸ ಪರಿಕಲ್ಪನೆಯೊಂದಿಗೆ ಹೊಸ ರೂಪವನ್ನು ನೀಡಿರುತ್ತೇವೆ. ವಿಶೇಷವಾಗಿ ಶಾಲೆಗೆ ಸುಣ್ಣ ಬಣ್ಣಕ್ಕೆ ತಗುಲಿದ ಸಂಪೂರ್ಣ ವೆಚ್ಚವನ್ನು ನಮ್ಮ ಸಮರ್ಪಣಾ ತಂಡವೇ ಭರಿಸುವ ಜೊತೆಗೆ ಶಾಲೆಯ ಕಾಂಪೌಂಡ್ ಹಾಗೂ ಗೋಡೆಗಳಿಗೆ ವರ್ಣರಂಜಿತ ಕುತೂಹಲಕಾರಿ ಕಾರ್ಟೂನ್ ಚಿತ್ರಗಳನ್ನು ಹಾಕುವ ಮುಖಾಂತರ ಶಿಕ್ಷಣಕ್ಕೆ ಮತ್ತಷ್ಟು ಮೆರುಗು ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ನಮ್ಮ ಸಮರ್ಪಣಾ ತಂಡ ವಿಶೇಷವಾಗಿ ಕರಿಘಟ್ಟ ಸ್ಥಳದಲ್ಲಿರುವ ಶ್ರೀರಂಗಪಟ್ಟಣಕ್ಕೆ ಸೇರಿದ ಪುರಾತನ ಮಂಟಪಗಳನ್ನು ಶುಚಿಗೊಳಿಸಿ ಸ್ವಯಂ ಸೇವಕರ ಸಹಕಾರದೊಂದಿಗೆ ಸಂಪೂರ್ಣ ಸುಣ್ಣವನ್ನು ಬಳಿದು ಪುರಾತನ ಇತಿಹಾಸವನ್ನು ಸಂರಕ್ಷಣೆ ಜೊತೆಗೆ ಎಲ್ಲರಿಗೂ ಅದರ ಮಹತ್ವವನ್ನು ತಿಳಿಸಿಕೊಡಲಾಯಿತು. ಮತ್ತೊಂದೆಡೆ ಬಾಬುರಾಯನ ಕೊಪ್ಪಲು ಮತ್ತು ದಸರಗುಪ್ಪೆ ಎರಡೂ ಗ್ರಾಮದ ಬಸ್ ನಿಲ್ದಾಣವನ್ನು ಸಂಪೂರ್ಣ ಸ್ವಚ್ಛಗೊಳಿಸಿ ಸ್ವಚ್ಛತೆ ಅರಿವು ಮೂಡಿಸಿ ನಂತರ ಸ್ಥಳೀಯರ ಸಹಕಾರದೊಂದಿಗೆ ಕನ್ನಡ ಪ್ರಜ್ವಲಿಸುವಂತೆ ಹಳದಿ ಕೆಂಪು ಬಣ್ಣದಿಂದ ಶೃಂಗಾರಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಅತ್ಯಂತ ಪುರಾತನ ಕಾಲದ ದಸರಗೊಪ್ಪೆ ಗ್ರಾಮದ ಕೊಳವನ್ನು ಸ್ವಯಂ ಸೇವಕರ ಸಹಕಾರದೊಂದಿಗೆ ಸ್ಥಳೀಯರ ಪ್ರೋತ್ಸಾಹದೊಂದಿಗೆ ಸಂಪೂರ್ಣ ಸ್ವಚ್ಛಗೊಳಿಸಿ ಸುಣ್ಣವನ್ನು ಬಳಿದು ಹೊಸ ರೂಪ ನೀಡಲಾಯಿತು. ನಮ್ಮ ಸಮರ್ಪಣಾ ತಂಡಕ್ಕೆ ಅವಕಾಶ ನೀಡಿ ಸಮಾಜದ ಸೇವೆಗೆ ನಮ್ಮನ್ನು ಒಳಗೊಳ್ಳುವಿಕೆ ಮಾಡಿದ ಸರ್ವರಿಗೂ ಹೃದಯ ತುಂಬಿ ಧನ್ಯವಾದಗಳು. ಈ ಮಹತ್ ಕಾರ್ಯದಲ್ಲಿ ಲಿಖಿತ ಅರಕಲಗೂಡು, ಅನಿತಾ ಕುಣಿಗಲ್, ಅಕ್ಷಯ್ ಶಿವಮೊಗ್ಗ, ಸಿದ್ದರಾಜು ಯಡಿಯೂರು, ಹರ್ಷಿತಾ ಮೈಸೂರು, ಸೌಜನ್ಯ ಬಿಜಾಪುರ ಮತ್ತು ಸಚಿನ್ ರಾಜು ಮಂಡ್ಯರವರ ಸಕ್ರಿಯ ಭಾಗವಹಿಸುವಿಕೆ ಅರ್ಥಪೂರ್ಣ ಕಾರ್ಯಕ್ರಮದ ರೂವಾರಿಗಳಾದರು.